ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಪಿಯುಸಿ ಫಸ್ಟ್ ಟೆಸ್ಟ್ ಎಕ್ಸಾಮ್ಗಳು ಆಗಸ್ಟಲ್ಲಿ ನಡೀತಾ ಇದ್ದಾವೆ. ಆಲ್ರೆಡಿ ನಾನು ಕನ್ನಡ ಕ್ವಶನ್ ಪೇಪರು ಮತ್ತು ಇಂಗ್ಲೀಷ್ ಕ್ವಶನ್ ಪೇಪರು ಮತ್ತು ಹಿಸ್ಟ್ರಿಯನ್ನು ಕೂಡ ಕೊಟ್ಟಿದ್ದೆ. ಇವತ್ತು political science question paper ಬರ್ತಾ ಇದೆ. ಇನ್ನೂ ಯಾವುದು ಬೇಕು ಮತ್ತು ಎಕ್ಸಾಮ್ ಯಾವಾಗ ಅನ್ನೋದನ್ನು ಕಮೆಂಟ್ ಮಾಡಿದರೆ ನಾನು ಬೇಗನೆ ಶೇರ್ ಮಾಡ್ತೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಈ ವಿಡಿಯೋ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಖಂಡಿತವಾಗಿ ಒಂದು 40 ಮಾರ್ಕ್ಸಲ್ಲಿ 20-25 ಕ್ವಶನ್ಸ್ಗಳು ನಿಮಗೆ ರಿಪೀಟ್ ಆಗೇ ಆಗ್ತವೆ. 1 ಮಾರ್ಕಲ್ಲಿ ಯಾವೆಲ್ಲ ನೋಡ್ಕೊಂಡು ಹೋಗಿ ಅಂದರೆ, ಮಾನವ ಸಮಾಜ ಜೀವಿ ಅಂತ ಹೇಳಿರ್ತಕ್ಕಂಥವ್ರು ಯಾರು, ಇನ್ನು ಪಾಲಿಸ್ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಇನ್ನು ರಾಜ್ಯದ ಅತಿ ಮುಖ್ಯ ಮೂಲಾಂಶ ಯಾವುದಾಗಿರ್ತದೆ, ರಾಜ್ಯದ ಪ್ರತಿನಿಧಿ ಯಾವುದಾಗಿರ್ತದೆ, ಪರಮಾಧಿಕಾರದ ಮೂಲ ಪದ ಯಾವುದು ಅನ್ನೋದು 1 ಮಾರ್ಕಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ. ಇನ್ನು 2 ಮಾರ್ಕಲ್ಲಿ ಪ್ರತಿ ಸರಿ ನಿಮಗೆ ರಾಜ್ಯಶಾಸ್ತ್ರದ ವ್ಯಾಖ್ಯೆಗಳನ್ನು ಕೇಳ್ತಾರೆ, ಅದನ್ನು ಪ್ರಿಪೇರ್ ಮಾಡ್ಕೊಂಡೋಗಿ. ರಾಜ್ಯಶಾಸ್ತ್ರ ಎಂದರೇನು, ಇನ್ನು ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಬರುವ ವಿಷಯ ವಸ್ತುಗಳೇನು ಅಂತ ಕೇಳಿದ್ದಾರೆ. ಇನ್ನು ರಾಜ್ಯದ 4 ಮೂಲಾಂಶಗಳನ್ನು ಬರಿಬೇಕು. ಇನ್ನು ಪರಮಾಧಿಕಾರದ 2 ಸ್ವರೂಪಗಳಾವವು, ಸಮಾನತೆ ಅಂದರೆ ಏನು, ರಾಷ್ಟ್ರೀಯ ಕಾನೂನು ಎಂದರೇನಂತಕ್ಕಂಥದ್ದು ಸ್ವಲ್ಪ ಇಲ್ಲಿ ಡೆಫಿನೇಷನ್ಸ್ಗಳನ್ನು ಭಾಳ ಕೇಳ್ತಾರೆ 2 ಮಾರ್ಕ್ಸ್ಗೆ. ಆ ಡೆಫಿನೇಷನ್ಸ್ಗಳನ್ನು ನೀವು ಖಂಡಿತವಾಗಿ ನೋಡ್ಕೊಂಡೋಗಿ. ಇನ್ನು 5 ಮತ್ತು 10 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನೋಡೋದಾದರೆ ರಾಜ್ಯಶಾಸ್ತ್ರದ ಸ್ವರೂಪವನ್ನು ನೋಡ್ಕೊಂಡೋಗಿ. ಖಂಡಿತವಾಗಿ ನಿಮಗೆ ರಾಜ್ಯಶಾಸ್ತ್ರದ ಸ್ವರೂಪದ ಮೇಲೆ ಪ್ರಶ್ನೆಗಳು ಬರ್ತವೆ. ಇನ್ನು ರಾಜ್ಯಶಾಸ್ತ್ರ ಒಂದು ಕಲೆಯೇ ಅಂತಕ್ಕದ್ದಕ್ಕೆ ಕಾರಣ ಕೊಡಿ ಅಂತ ಕೇಳಿದರು. ಇನ್ನು ರಾಜ್ಯ ಮತ್ತು ಸಮಾಜದ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಪರಮಾಧಿಕಾರದ ಲಕ್ಷಣಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಸ್ವಾತಂತ್ರ್ಯದ ವಿಧಗಳು, ಸಮಾನತೆಯ ವಿಧಗಳು. ಇವು ಪ್ರತಿ ಸಾರಿ ನಿಮ್ಗೆ ಏನು ಮಾಡ್ತಾವಪ್ಪ ಅಂದರೆ ಎಕ್ಸಾಮ್ದಲ್ಲಿ ಖಂಡಿತವಾಗಿ ರಿಪೀಟ್ ಆಗ್ತಾವ. ಇನ್ನು ಸಮಕಾಲೀನ ಪ್ರಪಂಚದಲ್ಲಿ ರಾಜ್ಯಶಾಸ್ತ್ರ ಅಧ್ಯಯನದ ಪ್ರಾಮುಖ್ಯತೆ, importance of political science study ಬಗ್ಗೆ ಕೇಳ್ತಾರೆ. ಖಂಡಿತವಾಗಿ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದು ಪ್ರಶ್ನೆ. 5 ಮಾರ್ಕ್ಸಿಗಾದ್ರೂ ಬರ್ಬೋದು, 10 ಮಾರ್ಕ್ಸಿಗಾದ್ರೂ ಬರ್ಬೋದು. ರಾಜ್ಯಶಾಸ್ತ್ರ ಅಧ್ಯಯನದ ಪ್ರಾಮುಖ್ಯತೆಯನ್ನು ನೋಡ್ಕೊಂಡೋಗಿ ಇಂಪಾರ್ಟೆಂಟ್. ಇನ್ನು ರಾಜ್ಯ ಎಂದರೇನು, ಅದರ ಮೂಲಾಂಶಗಳು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದೆ. ಇನ್ನು ಸ್ವಲ್ಪ ನಿಮಗೆ ಲಾಸ್ಟ್ ಲಾಂಗ್ ಕ್ವಶನಲ್ಲಿ ಏನು ಮಾಡ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಅಥವಾ ಕಾಲೇಜಲ್ಲಿ ವಿದ್ಯಾರ್ಥಿ ಸಂಸತ್ತಿನ ಬಗ್ಗೆ ಒಂದು ಟಿಪ್ಪಣಿ ಬರಲಿಕ್ಕೂ ಕೂಡ ಕೇಳ್ಬೋದು. ಖಂಡಿತವಾಗಿ ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳು ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಬರ್ತವೆ. ವಿಶೇಷವಾಗಿ ರಾಜ್ಯಶಾಸ್ತ್ರ, ಅರ್ಥ, ಸ್ವರೂಪ, ಅಧ್ಯಯನದ ಪ್ರಾಮುಖ್ಯತೆ ಮೋಸ್ಟ್ ಇಂಪಾರ್ಟೆಂಟ್, ಸ್ವಾತಂತ್ರ್ಯದ ವಿಧ, ಸಮಾನತೆಯ ವಿಧಗಳು ಇಂಪಾರ್ಟೆಂಟ್, ಪರಮಾಧಿಕಾರ ನೋಡ್ಕೊಂಡೋಗಿ. ಜೊತೆಗೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ರಾಜ್ಯದ ಮೂಲಾಂಶಗಳು ಅಂತಕ್ಕಂಥದ್ದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ರಾಜ್ಯ ಮತ್ತು ಸಮಾಜದ ನಡುವಿನ ವ್ಯತ್ಯಾಸಗಳು ಕೂಡ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಬರ್ತದೆ. ಇದ್ರ ವರ್ಕಿಂಗ್ PDFನ್ನು ನಾನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ, ಅದರಲ್ಲಿಯೂ ಕೂಡ ಬಂದು ಜಾಯ್ನ್ ಆಗಿ ಇದನ್ನು ಲಾಭವನ್ನು ಪಡೀರಿ. ವಿಡಿಯೋ ಹೇಗನ್ಸಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.